ಕೊನೆಗೂ ಮಂಜಿನ ನಗರಿ ಮಡಿಕೇರಿ ದಸರಾ ಉತ್ಸವಕ್ಕೆ ಅಣಿಯಾಗಿದೆ. ದಸರೋತ್ಸವಕ್ಕೆ ಕಿರೀಟಪ್ರಾಯವಾಗಿರುವ ನಾಲ್ಕು ಶಕ್ತಿ ದೇವತೆಗಳ ಕರಗ ಮೆರವಣಿಗೆ ಗುರುವಾರ ಸಂಜೆ ಚಾಲನೆ ಸಿಗಲಿದ್ದು, ಯಶಸ್ವಿ ಉತ್ಸವಕ್ಕಾಗಿ ಅಂತಿಮ ಸಿದ್ಧತೆಗಳು ನಡೆದಿವೆ. ಜಿಲ್ಲಾಧಿಕಾರಿಗಳು ಹಾಗೂ ದಸರಾ ಸಮಿತಿ ಅಧ್ಯಕ್ಷರಾಗಿರುವ ವೆಂಕಟರಾಜ್ ಉಸ್ತುವಾರಿಯಲ್ಲಿ ನಾಲ್ಕು ಶಕ್ತಿ ದೇವತೆಗಳ ಕರಗೋತ್ಸವಕ್ಕೆ ದಸರಾ ಸಮಿತಿ ಮತ್ತು ಆಯಾ ದೇವಾಲಯ ಸಮಿತಿಗಳು ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಿವೆ. ಸಂಜೆ ಆರು ಗಂಟೆ ಸುಮಾರಿಗೆ ನಗರದ ಪಂಪಿನಕೆರೆ ಆವರಣದಲ್ಲಿ ಶಕ್ತಿ ದೇವತೆಗಳ ಕರಗಗಳಿಗೆ ಸಾಂಪ್ರದಾಯಿಕ ಪೂಜೆ ನೆರವೇರಲಿದೆ. ಕುಂದೂರುಮೊಟ್ಟೆ ಚೌಟಿ ಮಾರಿಯಮ್ಮ, ದಂಡಿನ ಮಾರಿಯಮ್ಮ, ಕಂಚಿ ಕಾಮಾಕ್ಷಿಯಮ್ಮ, ಕೋಟೆ ಮಾರಿಯಮ್ಮ ದೇವಿಯ ಕರಗಗಳು ವೃತಧಾರಿಗಳ ಮೂಲಕ ನಗರ ಪ್ರದಕ್ಷಿಣೆಗೈಯಲಿವೆ. ಮಹದೇವಪೇಟೆ ಮೂಲಕ ಚೌಡೇಶ್ವರಿ ದೇವಾಲಯ ಚೌಕಿಗಾಗಿ ಶ್ರೀ ಪೇಟೆ ರಾಮ ಮಂದಿರಕ್ಕೆ ತೆರಳಿ ಪೂಜೆ ಸ್ವೀಕರಿಸಲಾಗುವುದು. ಬಳಿಕ ವಿವಿಧ ದೇವಾಲಯಗಳು ಮತ್ತು ಮನೆ ಮನೆಗೆ ತೆರಳಿ ಪೂಜೆ ಸ್ವೀಕರಿಸಲಾಗುವುದು. ನವರಾತ್ರಿಯ ಒಂಬತ್ತು ದಿನಗಳು ನಗರದಾದ್ಯಂತ ಕರಗ ಪ್ರದಕ್ಷಿಣೆ ನಡೆಯಲಿದೆ. ಅನಾದಿ ಕಾಲದಲ್ಲಿ ಊರಿನಲ್ಲಿ ಸಾಂಕ್ರಾಮಿಕ ರೋಗ ಆವರಿಸಿದಾಗ ಹಿರಿಯರು ಒಂದೆಡೆ ಕಲೆತು ಕರಗ ಪ್ರದಕ್ಷಿಣೆ ಮಾಡುವ ನಿರ್ಧಾರ ತಾಳಿದರೆಂದು, ಆ ಬಳಿಕ ಊರಿನ ಮಾರಿ ಬಿಡುಗಡೆ ಆಯಿತು ಎಂದು ಹಿರಿಯರು ಹೇಳುತ್ತಾರೆ. ಇದೇ ಆಚರಣೆ ಬೆಳೆದು ಬಂದು ಪ್ರತಿ ವರ್ಷ ನವರಾತ್ರಿಯ ಮುನ್ನಾ ದಿನ ಕರಗೋತ್ಸವವಾಗಿ ಆಚರಣೆಯಾಗುತ್ತದೆ. ಮಡಿಕೇರಿಯಲ್ಲಿ ಕರಗ ಮೆರವಣಿಗೆಯೊಂದಿಗೆ ಜನೋತ್ಸವ ದಸರಾ ತೆರೆದುಕೊಳ್ಳುತ್ತದೆ. ಕರಗೋತ್ಸವದ ಪ್ರದಕ್ಷಿಣೆ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ನಾಗರಿಕರು ರಂಗೋಲಿ ಹಾಕಿ ಸ್ವಾಗತಿಸುವುದು ಸಂಪ್ರದಾಯ. ಪಂಪಿನಕೆರೆ ಆವರಣವನ್ನು ಸ್ವಚ್ಛಗೊಳಿಸಿ ಸಿಂಗರಿಸಲಾಗಿದ್ದು, ಹೊಸತನ ಎದ್ದು ಕಾಣುತ್ತಿದೆ. ಸ್ವಚ್ಛ ಹಾಗೂ ಸುಂದರ ಉತ್ಸವಕ್ಕೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡಿವೆ.